ಅದಕ್ಕೇನಾಯ್ತು? ಲಾಯರ್ ಇದ್ರು ತಾನೆ, ಕಾಪಿ ಕೊಟ್ಟಿದ್ರು ತಾನೆ, ಮಾಡಿರೋ ಗನಂದಾರಿ ಕೆಲಸ ಏನು? ಮಾಡಿರೋ ಮಾಡಿರೋ ಗನಂದಾರಿ ಕೆಲಸ ಏನು? ರಾಷ್ಟ್ರ ಕಾಯೋದಲ್ಲ, ಡ್ರಗ್ ಇಟ್ಕೊಂಡಿರೋದು ಇಪ್ಪತ್ತೊಂದನೇ ವರ್ಷಕ್ಕೆನೆ. ಬೈ ಹೂಮ್? ವಕೀಲ್ರೆ, ತಮ್ಮ ಹೆಸರೇನು? ಶಾಂತಕುಮಾರ್ ಅವ್ರೆ. ಹಾಗೆ ನಾವು ಪ್ರಾಪರ್ ಅಡ್ವೈಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಸಹೋದರನೋ ಸಹೋದರಿಗೋ ನೀವು ಅವ್ರು ಸರಿಯಾಗಿ ಕೆಲಸ ಮಾಡ್ಲಿಲ್ಲ ಅಂತ ಆರೋಪ ಹೊರಿಸ್ದಂಗ ಆಗುತ್ತೆ. ನೀವ್ ಹೇಗೆ ನಮ್ ತವ್ರ ಮನೆ ಸದಸ್ಯರು, ಆ ಇನ್ನೊಬ್ರು ಕೂಡ ತವ್ರ ಮನೆ ಸದಸ್ಯರೇ, ಗೊತ್ತಾಯ್ತಲ್ಲ? ಅವ್ರುಗಳ ಮೇಲೆಲ್ಲ ಬೈಯೋದ್ರಿಂದ ಏನು ಉಪಯೋಗ ಆಗೋಲ್ಲ. ಗಾಜಿನ ಮನೇಲಿ ಕೂತು ಕಲ್ಲು ಹೊಡೆದಾಗೆ ಮೊದಲು ನಮ್ಮನೆ ಮುರಿಯುತ್ತೆ, ಆಮೇಲೆ ಹೊರಗಿನವ್ರಿಗೆ ತೊಂದರೆ ಆಗೋದು, ಗೊತ್ತಾಯ್ತಲ್ಲ? ಆಕೆಗೆ ಈಗ ಶಾಂತಕುಮಾರ್ ಅವರಾರು ಸರಿಯಾಗಿ ಆ ಸೂಚನೆ ಸಲಹೆಗಳನ್ನ ಕೊಟ್ಟಿದ್ದಾರಾ? ಮಾಡಿದೀರಾ? ಮಾಡಿದ್ರೆ ಇನ್ನೊಬ್ಬರ ಮೇಲೆ ಆರೋಪ ಮಾಡ್ಬಾರ್ದು. ಆಗೋಗಿದೆ ತಪ್ಪು, ಕ್ಷಮಿಸಿ ಅಂತ ಕೇಳೋದು ರೈಟ್ ರಾಯಲ್ ಮೆಥಡ್. ಏನೋ ಗೊತ್ತಾಗ್ಲಿಲ್ಲ, ನಾನ್ ತಪ್ಪು ಮಾಡ್ಬಿಟ್ಟಿದ್ದೀನಿ, ಹೋಗ್ಲಿಲ್ಲ, ಹಲವಾರು ಕಾರಣಗಳಿದ್ರು, ಆ ಕಾರಣಗಳು ಸಕಾರಣ ಅಂತ ತಮ್ಗೆ ಕಂಡು ಬಂದ್ರೆ ಮನ್ನ ಮಾನ್ಯ ಮಾಡಿ, ಕಾಣ್ ಬರ್ದೇ ಇದ್ರೆ ಕ್ಷಮಿಸ್ಬಿಡಿ ಅಂತ ಕೇಳಿದ್ರೆ ಮುಗ್ದೋಯ್ತು. Let him file affidavit. Let him file affidavit. ಹಾ, ಸಿ ಹೆಂಗ್ ಬರುತ್ತೆ ಹೆಂಡತಿಗೆ? Three fifty four C.
It is, it is, it is a lo- love marriage, my lords.
ಹಾ, ಅವರೆಲ್ಲರನ್ನೂ ಹೋಗಿ ಅವ್ರ ಖಾಸಗಿತನವನ್ನ ತೊಂದರೆ ಕೊಟ್ಟಿದ್ದಾರೇನು?
The husband, my lords.
ನೀವ್ ಯಾರು? ಇನ್ನೊಬ್ರು ಯಾರು?
The friend of uh, complainant, my lords.
ಮತ್ತೆ ಕಲಾವತಿ, ರಾಮೇಗೌಡ, ನಿಖಿಲ್ ಇವರೆಲ್ಲ ಯಾರು?
My lords, p- please, my lords, my lords, the we the uh, for three fifty-four C does not attract for the petitioner number two to five, my lords.
ಯಜಮಾನ್ರೇನೋ okay, ಯಜಮಾನ್ರು okay.
Since the my lords, the petitioner number two is the mother of the husband, my lords.
hmm,
Petition number three is the uh, father of the uh, petition number one, my lords.
ಅದೇ ಇನ್ಲಾಸು.
Please, my lords. And the petition number five, my lords, is the grandmother of the husband, my lords.
hmm, ಆಯ್ತು. ಆಮೇಲೆ ನಿಖಿಲ್ ಬ್ರದರಾ?
Nikhil is the brother, brother, my lords.
ಹಾ, ಅವರೆಲ್ಲರನ್ನೂ ಹೋಗಿ ಅವ್ರ ಖಾಸಗಿತನವನ್ನ ತೊಂದರೆ ಕೊಟ್ಟಿದ್ದಾರೇನು?
No, no, my lords. It is an uh, allegation, my lords.
ಅಲ್ಲ, ಅಲಿಗೇಷನ್ ಹಂಗಿದೆ.
Please, my lords.
You file objections mister. ಯಾವ್ದೋ ಗಂಡ ಹೆಂಡತಿ ಅಷ್ಟ್ರಲ್ಲೇ ಇರ್ಬೇಕಾಗಿತ್ತು, ಅದು ಮನೆಯವ್ರ ಮುಂದೆಲ್ಲ ಆಗ್ತಾ ಇದೆ ಅಂತ ಅವರ ದೂರು.
It is, a- it is love. It is, it is a lo- love marriage, my lords.
ಆಯ್ತು, ಲವ್ ಮ್ಯಾರೇಜ್ ಆದ್ರೇನಂತೆ? Does it give love licence for these people to intervene in privacy?
No, my lords. This is in fa- false allegation.
Yes, file objection.
Oblige, my lords.
Relist this matter on eighteen three. H G P directed to file objections. Relist this matter on eighteen three.
Ob- Oblige, my lords.
Client's father has passed away just two years, uh, two days.
ಅಲ್ಲಮ್ಮ, ನಿಮ್ ಕ್ಲೈಂಟ್ ಫಾದರ್ ಪಾಸ್ಟ್ ಅವೇ, ಅಲ್ಲಿ ಅವ್ರ ಜಾತಕ ಅನನುಕೂಲ. ನಾನೇನ್ ಮಾಡ್ಬೇಕಿಲ್ಲ ಅದನ್ನ ಇಟ್ಕೊಂಡು ಅವ್ರಿಗೆ ದುಡ್ಡು ಬರ್ಬೇಕಲ್ಲ at the end of the day. ಮಧ್ಯಾಹ್ನ ಆರ್ ಟಿ ಜಿ ಎಸ್ ಮಾಡಿ ಐದ್ ಲಕ್ಷ ರೂಪಾಯಿ ಕೊಡಿ, ಅವಾಗ ಅರ್ಜೆಂಟ್ ಮಾಡಿ.
I appear on behalf of the petitioner in eighty-one point one
ಮಧ್ಯಾಹ್ನ ತಗೊಳ್ತೀನಮ್ಮ.
Please.
ಮಧ್ಯಾಹ್ನ.
Lordships, uh, uh, they pray for a week's time, Your Lordships. The client, uh, the
No, it's only question of payment. It has not happened for last three months. It will not happen unless I pass an order.
willing to pay, Your Lordships. Only the client's uh, father is.
No, pay. If you are willing to pay today, pay. Today pay at least a, s- a small amount token, we will consider.
Is the
You pay.
Your Lordships, the client, the accused father has passed away just two days back, Your Lordships.
ಏನಪ್ಪಾ? ಇವಾಗ ಇನ್ ಮಿಕ್ಕಿದ್ ಕೊಡ್ರಿ, ಸುಮ್ನೆ ಯಾಕೆ ಮಾತಾಡ್ತೀರಿ? ಅದೆಲ್ಲ ಬೇಡ, ಎಲ್ಲ ಆಗಿದೆ. ಈಗ ನೀವು ಎಷ್ಟು ಕೊಡ್ತೀರಾ ಇವತ್ತೇಳಿ ಅದು ಕೊಡಿ, ಕೊಟ್ರೆ ಅಡ್ಜರ್ನ್ ಮಾಡ್ತೀನಿ. ಇಲ್ದರೆ ಆರ್ಡರ್ ಬರೆಯೋಣ. Let it let it be an order. Why should be kept pending?
Your Lordships, the client's father has passed away just two years, uh, two days.
ಅಲ್ಲಮ್ಮ, ನಿಮ್ ಕ್ಲೈಂಟ್ ಫಾದರ್ ಪಾಸ್ಟ್ ಅವೇ, ಅಲ್ಲಿ ಅವ್ರ ಜಾತಕ ಅನನುಕೂಲ. ನಾನೇನ್ ಮಾಡ್ಬೇಕಿಲ್ಲ ಅದನ್ನ ಇಟ್ಕೊಂಡು ಅವ್ರಿಗೆ ದುಡ್ಡು ಬರ್ಬೇಕಲ್ಲ at the end of the day. It was agreed, you pay, you pay, you pay portion of the amount today. Portion of the amount ಮಧ್ಯಾಹ್ನ ಆರ್ ಟಿ ಜಿ ಎಸ್ ಮಾಡಿ ಐದ್ ಲಕ್ಷ ರೂಪಾಯಿ ಕೊಡಿ, ಅವಾಗ ಅಡ್ಜರ್ನ್ ಮಾಡಿ.
Your Lordships.
This criminal R P is now converted into execution petition, unfortunate. I pay, send, send five, five lakhs of rupees by R T G S, will consider.
ಅದ್ರಲ್ಲೇ ಇದೆ ಎಲ್ಲ.
ಯಾರೋ Arun, Arun, put off your mic please. Put off your mic. ಕೊಡಿ, ಐದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿ ಆರ್ ಟಿ ಜಿ ಎಸ್ ಅಲ್ಲಿ before four thirty, I adjourn. ಅದ್ಯಾವುದು ಬೇಡ ವಕೀಲ್ರೆ, all those ruses are not acceptable. This matter was heard sometime in November twenty twenty one and matter is now in the same stage, except that he was permitted to withdraw and he has withdrawn. Nothing will move. Three months ಆದ್ರೂ ಅದೇ ಪೊಸಿಷನ್ ಇದ್ರೆ ಅರ್ಥ ಏನಾಗಬೇಕು? Sorry state of affairs. That's why I said the other day, I don't want it to made it as part order. ಸುಮ್ಮನೆ ನನಗೆ ಜವಾಬ್ದಾರಿ ಕಟ್ಬಿಟ್ರಿ ನೀವು. ಪಾರ್ಟ್ ಆರ್ಡರ್ ಎಲ್ಲ ಏನಿರುತ್ತೆ ಇದ್ರಲ್ಲಿ? ಕೊಡಿ, ದುಡ್ಡು ಕೊಡಿ, ಒಂದ್ ಐದ್ ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿ ಆರ್ ಟಿ ಜಿ ಎಸ್ ಅಲ್ಲಿ. Let us consider your prayer, you will see your bona fides. By four thirty do it. Yes, will consider. I I am not adjourning. Where is the N O C? Where is the memo of retirement?
ನೋಡಿ, ಇವತ್ತು ಬೆಳಿಗ್ಗೆ ತಗೊಂಡು ಹೋಗಿದ್ದಾರೆ ಅವರು. So I could not file it.
ಅಲ್ಲ, ಮೆಮೊ ಆಫ್ ರಿಟೈರ್ಮೆಂಟ್ ಅಂದ್ರೆ ಏನು ಅಂತ ತಮಗ್ ಗೊತ್ತಿದ್ಯಾ?
Yes my lord.
ಮತ್ತೆ ಹಾಕಿ ಅದನ್ನ, ಅಕ್ನಾಲೇಜ್ಮೆಂಟ್ ಸಮೇತ ಹಾಕಿ. ಹಾಕಿದ್ರೆ ಕನ್ಸಿಡರ್ ಮಾಡ್ತೀವಿ, ಇಲ್ದರೆ you continue to be there, address the arguments in whatever the manner you want it. ನಿಮ್ಮಲ್ಲಿ ಬಂದ್ರು ಎನ್ ಒ ಸಿ ಕೊಟ್ಬಿಡೋದು ಆಗೋಯ್ತು ಅನ್ನೋದಲ್ಲ, ವಕಾಲತ್ ಹಾಕಿದಿರಿ. ನಿಮ್ಮ ನಿಮ್ಮ for all practical purposes you are there on record.
No, my lord, ಅಲ್ಲ, submission ಅಂದ್ರೆ my lord, I will argue, my lord, but unfortunately file is also taken back by them morning.
I understand your predicament. Please also try and find out, you know, the procedure for getting you retired from the case. You have not followed, no?
Please,
You can't issue N O C and then keep quiet. ಅಲ್ಲೇ ತಗೋಬೇಕಾಗಿತ್ತು ಅಕ್ನಾಲೇಜ್ಮೆಂಟ್ ನ ತಗೊಂಡು ಒಂದು ಮೆಮೊ ಆಫ್ ರಿಟೈರ್ಮೆಂಟ್ ಹಾಕಿದ್ರೆ ಅವಾಗ ಅವ್ರಿಗೆ ನಾವು ನಿಮ್ಮನ್ನ ಪರ್ಮಿಟ್ ಮಾಡಿ ಬೇರೆ ಅವ್ರಿಗೆ ಏನಾದ್ರು ವ್ಯವಸ್ಥೆ ಮಾಡ್ಕೊಳಕ್ ಹೇಳ್ಬೋದು. ನೀವು ಸುಮ್ನೆ.
please, my lord, I will file Tomorrow, my lord.
Unilaterally ನಾನು ಎನ್ ಓ ಸಿ ಕೇಳಿದ್ರು ಕೊಟ್ಬಿಟ್ಟೆ ಅನ್ನಕ್ಕಾಗಲ್ಲ.
ಇಲ್ಲ, I am sorry, my lord. I will I will file it tomorrow, my lord. Call him and ask.
Yes. Mister B V Ananda, ಅವ್ರ ಟೆಲಿಫೋನ್ ನಂಬರ್ ಇದೆಯಮ್ಮ? ಬಿ ವಿ ಆನಂದ ಅಂತ ವಕಾಲತ್ ಹಾಕಿದ್ದಾರೆ ನೋಡಿ. ನೀವೇನು ಪ್ರಯತ್ನ ಮಾಡ್ಲಿಲ್ವಾ ಅವ್ರನ್ನ ಸಂಪರ್ಕಿಸಕ್ಕೆ? ಒಂದ್ಸತಿ ಫೋನ್ ಮಾಡಿ ನೋಡಿ. ಕೇಸ್ ಬೆಳಗ್ಗೆಯಿಂದ ಮೂರ್ ಸತಿ ಪಾಸ್ ಓವರ್ ಆಗಿದೆ, ನೀವು ಬಂದಿಲ್ಲ. ಔಟ್ ಸೈಡೇ ಹೋಗಿ ಮಾಡಿ, ತೊಂದ್ರೆ ಇಲ್ಲ. ಔಟ್ ಸೈಡು, ಇನ್ಸೈಡು, ಯಾವ್ದೋ ಸೈಡು. ಏನಿದು ವಿನಾಯಕನ್ನು ಕರ್ಸ್ಕೊಂಡ್ಬಿಟ್ಟಿದ್ರಿ, ಫುಲ್ ಬೆಂಚಾ? ಇರ್ಲಿ, ಸುಮ್ನೆ ತಮಾಷೆಗೆ ಹೇಳ್ದೆ, ಕೂತ್ಕೊಳ್ಳಿ. Nice to see all of you, ಅದಕ್ಕೋಸ್ಕರ ಕೇಳೋದಷ್ಟೆ. ಅವ್ರದ್ದು ಎರಡು ತಿಂಗಳು ಅವರು he was practically on toes when the when I was sitting on the revision jurisdiction. ಅವ್ರದ್ದು ರೆಗ್ಯುಲರ್ ಕೋರ್ಟ್ ಇವತ್ತು ವರ್ಕ್ ಮುಗ್ದೋಯ್ತು ಅಂತ ಕಾಣುತ್ತೆ, ಅದಕ್ಕೆ ಇಲ್ಲಿದೆ. ಆಗ್ಬೋದು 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 ಸರ್. ಅವ್ರು ಏನ್ ಹೇಳ್ತಾರೆ ನೋಡೋಣ, ಮಾಡ್ಲಿ ಅವರು. ಅದಿಲ್ಲದ್ರೆ ಬರ್ತೀನಿ ಬರಲ್ಲ ಅಂದ್ರೆ ಅವ್ರು ಯಾವತ್ ಬರ್ತಾರೆ ಅಂತ ಕೇಳ್ಕೊಳಕ್ಕೆ, ಯಾವತ್ ಬರ್ತಾರೆ ಅಂತ ಕೇಳ್ಕೊಳಕ್ ಹೇಳಿ, ಅವತ್ ಲಿಸ್ಟ್ ಮಾಡ.
Eighty charge sheet witnesses in which two.
ಆಯ್ತಮ್ಮ, ತಡಿಯಮ್ಮ, ಸ್ವಲ್ಪ ತಡಿ, ಅವ್ರು ಬೇಕಲ್ಲ.
Please, Your Lordship.
ನೀವಿನ್ನ ಅವ್ರು ಕೊಡಕ್ ಮುಂಚೆನೆ ನೀವೇನ್ ಮಾಡ್ತೀರಿ? ನೀವು you want to aid ಅಷ್ಟೇ.
Yes, Your Lordship.
Three not one
Yes, Your Lordship.
I A one of twenty twenty one is filed under section three not one C R P C by the de facto complainant to implead her as a party in the case while considering the bail petition of the petitioner herein. First, counsel for the petitioner absent even in the case is called second time. First, perused the application. First, in the interest of justice, application is allowed.
Much obliged, Your Lordship.
Set of copies, bail petition, set of bail petition and with annexures may be served, is ordered to be served on impleaded applicant. Relist this matter on eighteen three.
Much obliged, Your Lordship.